ಇವಾಗ ನೋಡ್ರಿ, ನಾನು ಕರ್ಚಿಕಾಯಿ ಮಾಡಿ ಮತ್ತು ಮನೆಗೆ ಬಂದಿರಿ ನಾವು. ಸಾಯಂಕಾಲ 6 ಗಂಟೆ ಆತ್ರಿ. ಹೋಗಿ ಸ್ವಲ್ಪ ಕಸ ಅದು ಹೊಡೆದು ಮನ್ಯಾಗ ಲೈಟ್ ಅದನ್ನು ಹಾಕಿ ದೀಪ ಹಚ್ತೀವ್ರಿ ಅಂತೇಳಿ ಬಂದಿವ್ರಿ ನಾವು ಮನೆಗೆ. ಮತ್ತು ಮಳಿನೂ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ ಆಲ್ರೆಡಿ. ಮತ್ತು ನೋಡ್ರಿ, ನಾನು ಅರ್ಬಿ ಹಾಕಿ ಹೋಗಿದ್ನಲ್ರಿ ಬೆಳಿಗ್ಗೆ, ಅಮ್ಮಾರೆಲ್ಲ ತೆಗೆದು ಇಲ್ಲಿ ಒಳಗೆ ಕಟ್ಟಿಟ್ಟಾರಂತ್ರಿ. ನನಗೆ ಇದು ನೆನಪನೇ ಇಲ್ಲರಿ, ಅಲ್ಲಿ ಮಳೆ ಬರಕತ್ತಿತ್ತಲ್ರಿ. ಹಾಗಾಗಿ ಅಮ್ಮಾರು ಇತ್ತದಿಟ್ರಂತೆ ತೊಗೊಂಡು ಹೋಗಿ ಮತ್ತು ನಾ ಎಲ್ಲ ಕಸ ಹೊಡೆದು ಕೊಟ್ಟೆ ರೀ. ಸಾನಿಯಾ ಚಿರಾಕ್ ಹಚ್ಚಿದ್ಲು ರೀ. ಈಗ ಕಾರ್ಟೂನ್ ವಿಡಿಯೋ ಮಾಡೋದೈತ್ರಿ ಒಂದು. ಜೈರ, ಮತ್ತೆ ಮಾಡಾಕತ್ತೈತೆ?
ಇದಕ್ಕೆ ಏನಂತಾರೆ ಚಾಚಿ, ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಏನ ನೀವು? ಇದೇನು?
ಅದು ರೆಡಿ ಆದ್ಮೇಲೆ ನೀನೇ ಹೇಳಂತಡಿ.
ಹೌದಾ? ಹಂಗಾತ? ಖರ್ಚಿಗೆ ಅಂದ್ರೆ ಈಗೆಲ್ಲ ಮಾಡೋದಾಗೈತಿ.
ಕರ್ಚಿಕಾಯಿ ಎಲ್ಲಿದೆ?
ಹಾಂ, ಸುವಾಲಿ ಸುವಾಲಿ. ಹಾಂ, ಸುವಾಲೆ. ಹಾಂ, ಇವ್ರೇನ್ ಮಾಡಕತ್ತಾರ್ರಿ?
ನಿಮ್ಮ ಯಜಮಾನಕ್ ಜಡಿ ಹಾಕತ್ತಾಳ.
ಚಲೋ ಆತು ಬಿಡ. ನನ್ನ ಕೈಲಂತ್ರ ಹಾಕೋದಾಗಿದ್ದಿಲ್ಲ, ನಿನ್ನ ಮಗಳಾರ ಹಾಕಾಕತ್ತಾಳ ನನ್ನ ಗಂಡಗ.
ಏ ಜೇರ.
ಈಕೆ ಹೊಡೆಯರ್ ನಿಂತಂಗ ನೋಡಾಕತ್ತಾಳಲ್ರಿ ಹಿರಮ್ಮ.
ಏ ಚಾಚಿ, ಅವನಾಗ ಇದನ್ನ ಕೊಡ್ಬೇಕು.
ಏ ಜರ, ಏನಿದೀಗ?
ಇದು ಸುವಾಲೆ ಅಂತ ಮಾಡ್ತಾರೆ ಚಾಚಾ ನಮ್ಮ ಇದ್ರೊಳಗ ಅರ್ಶಿನ ಫಂಕ್ಷನಿಗೆ.
ಸುವಾಲೆ. ಹಾಂ ಹಾಂ
ಇದ್ ಬೇಕು ಪಾತೆ ಮಾಡ್ಸಾಕ, ಅದಕ್ಕೆ ಈಗ ಸುವಾಲಿ ಮಾಡಕತ್ತೀವಿ ನಾವು.
ಪಟ ಪಟ ಮಾಡ್ರಿ ಹಂಗಂದ್ರೆ. ನೋಡಿ, ಎಷ್ಟು ಸುವಾಲಿ ಹಾಕಾವ ಗೊತ್ತಿಲ್ಲ, ಮಾಡಾಕ ಮಾತ್ರ ನೋಡ್ರಿ. ಇಲ್ಲಿ ಹರ್ಷ ಅದಾಳ, ಸಾನಿಯಾ ಅದಾಳ, ಜೈರಾ ಅದಾಳ. ಏ, ಅಕ್ಕಿ ಕೈ ಆಗಲ್ಲ ಅತ್ತಿಗುನಿ.
ಇವ್ರ ಹಿರಿಯರ್ ಮತ್ತೀಗ ಅಯ್ಯ ಕಣ್ ಮುಚ್ಕೊಳ.
ಇವ್ ನೋಡ್ಲಿ ಹೀರೋಮ ಪಾ, ಹೀರೋಮ್ ಇವನು ತಿಂದ ಬಿಡ್ತಾಳ ನನಗೀಗ. Colour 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 watch colour ಆಗ್ಬೇಕು ಹಂಗ ಹಂಗ.
ಪಾನಿದಲ್ಲೇ ರಂಗ್ ಚುಡ್ತಾವ.
ಅದು ಮಾನ್ಯ ತಾವ.
ಮಮ್ಮಿ.
ಈಗ ನೋಡ್ರಿ, ಈಗ ಚಾ ಕುಡಿಯೋ ಟೈಮ್ ಆಗೈತ್ರಿ. ಹಾಗಾಗಿ ನಮ್ಮ ನಜ್ಮಾ ಇಲ್ಲಿ ಚಾ ಮಾಡಕತ್ತಾಳ್ರಿ. ಚಾ ಮಾಡ್ತಿಂತಾಳ್ರಿ ಅಂತೇಳಿ ನಂಗೆ ಗೊತ್ತೈತ್ರಿ ಅವ್ರಿಗೆ, ನಮ್ಮ ಚಾಚಿ ಜಗ್ಗ ಚಾ ಕುಡಿತಾಳ ಅಂತೇಳಿ. ಅದಕ್ಕೆ ಬರೋದ್ರಂದ್ರೆ ಚಾನ ಇಟ್ಬಿಡ್ತಾರ್ರಿ ಇವರು. ಆಮೇಲೆ ನಮ್ಮ ಜೈರಂದಿನ ಹಿಟ್ಟು ನಾದೋದಾಗಿಲ್ಲ. ಜೈರ, ನಾಲ ನಾವೊಂದಿಟ. ಹಾಂ.
ಎಂತೆಂತ ಕೈ ಇದಾವೆ.
ಏ ನೋಡಲ್ಲ ನಿನ್ನ ಮಕ್ಳು ಅದೇ ನೀವು ಮಾಡೋದು ಚಂದನ ಅಲ್ಲ ಅದ ಅಲ್ಲ, ಎಂತೆಂತ ಕೈ ಅಂತ ಇವ್ರ ಮಕ್ಳು ಇವ್ರು ಮಾಡೋದು ನೋಡು.
ಚಾಚಿ, ಏನು ಮಾಡತ್ತೀರಿ?
ಅವಲಕ್ಕಿ ಮಾಡಂದ್ರ ತಡಿ.
ಒಂದು ತಿಂಗಳು ಮುಂಚೆನೆ ಕರ್ಸ್ಯಾರಿಪ್ಪ ನಮಗ ಮದ್ವಿಗೆ.
ಅದಕ್ಕೆ ಅವಲಕ್ಕಿ ಮಾಡಂದಾರ ಬಾಬಾ, ಅವಲಕ್ಕಿ ಮಾಡ. ಚಾ ಅಷ್ಟ ಏನ್ ಕುಡಿತಾರ, ಅವಲಕ್ಕಿ ತಿಂದ್ರ ಅಂತೇಳಿ ಅದಕ್ಕೆ ಅವಲಕ್ಕಿ ಮಾಡಂದಾರ ಬಾಬಾ.
ಹ್ಞೂ, ಮಾಡಿ ಮಾಡಿ. ಹ್ಞೂ, ನೋಡ್ರಿ, ನಾವು ಇಲ್ಲಿ ಚಹಾ ಮಾಡಕ್ಕೆ ಇಟ್ಟಿದ್ವಿ. ಮತ್ತು ನಮ್ಮ ಬಾಬಾರ ಅವಲಕ್ಕಿ ಹಚ್ಚಂದ್ರ ಅದಕ್ಕೆ ಅವಲಕ್ಕಿ ಮಾಡತ್ತೆ ನೋಡ್ರಿ ಸಂಜೆ ಮುಂದೆ. ಚಾಚಿ, ಅವಲಕ್ಕಿ ಅಂತ ತಿನ್ನೋಣ್ರಿ. ಅಷ್ಟು ಕುಡಿ.
ಅವಲಕ್ಕಿ ತಿಂದು ಚಾ ಕುಡಿ ಅಂತ.
ಹ್ಞೂ.
ರಾತ್ರಿ ನಂಗ ಮಕ್ಕಳ ಅವಲಕ್ಕಿ ತಿಂದ.
ಹ್ಞೂ.
ನಜ್ಮಾ, ನಿನ್ನ ಮಗಳು ನೋಡು, ನಿನ್ನ ಮಗಳು ಕೆಲ್ಸದಾಗ ಅದಾಳ. ಎಲ್ಲ ಟಮಾಟೆ ಹಣ್ಣು ತಳಗ ಹಾಕಿ ಹೋತ. ಏ ಹಿರಮ್ಮ, इसमें दाल माँ, इसमें दाल, नीचे बैठ, नीचे बैठ माँ, इसमें दाल माँ, हाँ इसमें दाल, उसमें दाल अम्मा, एक एक दाल ठंडा ही नहीं है, हाँ, ठंडा ही नहीं।
ಈಗೇನು ಸ್ಟಾರ್ಟ್ ಮಾಡ್ರಿ?
ಹಾಂ, ಮಾಡಕ್ಕೆ ಸ್ಟಾರ್ಟ್ ಮಾಡಿ ನೋಡಪ್ಪ.
ಏನಂತಾರೆ ಇವಕ್ಕೆ?
ಸುವಾಲಿ.
ಸುವಾಲಿ ಅಂತಾರನ?
ಹಾಂ ರೀ.
ನೋಡ್ರಿ.
ಸುವಾಲಿ ಅಂತಾರ ಅಚ್ಚ ಅದಕ್ಕ.
ಹಾಂ.
ಸುವಾಲಿ ಅಂತಾರ ಅದಕ್ಕ. ಮದ್ವಿದ ನೀ ಸಪ್ರೇಟ್ ಆಗಿ ತಿನ್ನಕ್ ಹೋಗಿ ಪುರಿ ಅಂತಾರ ಅದನ್ನ.
ಹಾಂ.
ಏ ಮತ್ತಿಲ್ಲ ಆಪ, ಇವ್ರು ಮಾಡೋದ್ರಾಗ ಮತ್ತೆ ಹೋಗಿ ನಸನ ಆಲೂಗಡ್ಡೆ ಪಲ್ಯ ಮಾಡಿ ಒಳಗೆ ಹೋಗಿ ತಿನ್ನಕ್ ಬರ್ತಾವ ತಡಿ ಅಂತ ಹೇಳಿ.
ಆಲೂಗಡ್ಡೆ ಅಲ್ಲ, ಮತ್ತೆ ಕುರ್ಮಾ ಕುರ್ಮಾ ಮಾಡ್ತಾಳಕಿ.
ಆಲೂಗಡ್ಡೆ ಪಲ್ಯ ಮಾಡಂಗಿಲ್ಲ.
ಹಾ.
ನಾ ಕುರ್ಮಾ ತರಿಸ್ಬಿಡ್ತೇನೆ ಜೊಮ್ಯಾಟೊ ಒಳಗ.
ಹಾಂ.
ಏವ
ಕುರ್ಮಾ ಕುರ್ಮಾ ತರಿಸ್ಬಿಟ್ರಂತೂ ಒಂದು ಉಳಿಯಂಗಿಲ್ಲ ಸುವಾಲಿ.
ಏವ, ಸುಮ್ಮನೆ ಮದ್ವೆ ಮಾಡಾಕಿಲ್ಲ.
ಅಲ್ಲ, ನೀವು ತರಿಸ್ತೀರೋ ಪನ್ನೀರ್ ತರಿಸ್ಬೇಕು ನಾವು.
ಯಾಕಂದ್ರೆ ಹೆಂಗ ಇಲ್ಲಿ ಹೆಂಗೈತ್ ನೋಡ್ರಿ, ಮದ್ವಿಗೆ ಇದಕ್ಕೆ ಸುವಾಲಿ ಅಂತಾರೆ, ಇದನ್ನ ಪುರಿ ಅಂತ ನೀವು ತಿನ್ಬೋದು. ಈಗ ಮಾಡಾಕ್ತಿದ್ದ ಪುರಿ ಅಲ್ಲ, ಸುವಾಲಿ.
ಸುವಾಲಿ ರೀ ಅರ್ಶಿನದ.
ಹಾಂ.
ಮದ್ವಿ ಟೈಮ್ದಾಗ ಸುವಾಲಿ, ಉಳ್ಕಿ ಟೈಮ್ದಾಗ
ಓಕೆ, ಟೈಮ್ದಾಗ ಪೂರಿ ಅನ್ಬೋದು ನಾವು ಇದಕ್ಕೆ. ಇಲ್ಲಿ ನೋಡ್ರಿ, ಈಗ ಮಾಡಕ್ಕೆ ಎಷ್ಟು ಮಂದಿ ಕುಂತಾರಿಪ್ಪ ಅಂದ್ರೆ ಒಂದು, ಎರಡು, ಇಲ್ಲಿ ಹಿರಿಯ ಮನುಷ್ಯ ಮೂರು, ಇಲ್ಲಿ ಹಿರಿಯ ಮನುಷ್ಯ ನಾಲ್ಕು, ಅಲ್ಲಿ ಹಿರಿಯ ಮನುಷ್ಯ ಐದು, ಇಲ್ಲಿ ಹಿರಿಯ ಮನುಷ್ಯ ಆರು, ಇಲ್ಲಿ ಏಳು.
ಹಿರೇ ಮನುಷ್ಯನ. ಏ, ನಾ ಸಣ್ಣಕ್ಕಿಪ್ಪ.
ನಾ ಲೆಕ್ಕ ಕರೆಕ್ಟ್ ಹೇಳಿದ್ನಲ್ಲೋ ಬಿಟ್ಟನೋ ಗೊತ್ತಿಲ್ಲ. ಇಲ್ಲಂತೂ ಈಗ ಮಾಡಾಕತ್ತಾರ ನೋಡ್ರಿ, ಪದ್ಧಸ್ತ್ರಿ ಮಾಡಾಕತ್ತಾರ. ಹಂಗ ಹಿಂಗಲ್ಲ ಮತ್ತೆ.
ನೀ ಹೇಳಿಲ್ಲ ಅಂದ್ರೆ ಕಮೆಂಟ್ ಒಳಗೆ ಹೇಳ್ತಾರ ನೋಡವ್ರು.
ಏ ಏನಿದೆ ಅಲ್ಲ ಸುಮ್ಮನೆ ನಿನ್ನ ಸುವಾಲಿ ಸಣ್ಣ ಆಗತ್ತಾವು ಇವು.
ಅವ್ರೆಲ್ಲಿ ಒಂದೊಂದ್ ಉಳಿ, ಎರಡೆರಡು ಉಳಿ.
ಬಾ ಬಾ, ನೋಡಿಲ್ಲಿ ನಸ್ರಿನ ಸುವಾಲಿ ಮಸ್ತ್ ರೌಂಡ್ ಶೇಪ್.
ಅಲ್ಲಿ ಕುಂತಾರು ಅಷ್ಟು ಬೆರ್ಕೇರ್ ಅದಾರ್ರಿ. ಒಂದೊಂದ್ ಉಳಿ ತಗ ಎರಡೆರಡು ಸೇರ್ಸಿ ಮತ್ತೆ ದೊಡ್ಡ ಮಾಡಕಂತ ಕುಂತ್ರೆ.
ಹಾಂ, ಇಲ್ಲ ಇಲ್ಲ, ಹಂಗೇನು ಮಾಡತ್ತಿಲ್ಲ ಅವ್ರು, ಸಿಂಗಲ್ ಸಿಂಗಲ್ ತೊಗೊತಾಳ ಒಳ್ಳಿ.
ಸಿಂಗಲ್ ಸಿಂಗಲ್ ಮಾಡ್ತಾರೆ.
ಅಲ್ಲ ನಸ್ರಿನ, ಮತ್ತೆ ಏನಾರ ಚೀಟಿಂಗ್ ಮಾಡತ್ತೀರ ಮತ್ತೆ ನೀನು?
ನಿಮಗ್ ಮಾಡಕ್ ಬರತ್ತಿಲ್ಲ ಅಂತ ಹೇಳ್ರಿ.
ಅಲ್ಲ ಇಷ್ಟೆಲ್ಲ, ಅಲ್ಲ ಅಲ್ಲ, ಎಷ್ಟು ಚಂದ ಮಾಡಾಕತ್ತೀರಿ ನೀವು ಇದನ್ನ, ಹಾಡು ಹಾಡ್ಕೊಂತ ಮಾಡ್ಬೇಕು.
ನಿಮಗ್ ಯಾಕೆ ಚೀಟಿಂಗ್ ಅಂತ ಹೇಳ್ರಿ.
ಹಾಡ ಯಾರು ಹೇಳ್ತಾರಿಪ್ಪ?
ನಸ್ರಿನ ಹೇಳ್ತಾಳ ತಗೋ, ಜಾನಪದ ಗೀತೆ ಮಸ್ತ್ ಹೇಳ್ತಾಳಕ್ಕಿ.
ಏ, ನಮಗೆಲ್ಲ ಡಿಜೆ ಬರ್ತಾವ.
ಹಾ, ಹೇಳ ಟೀಚರ್ನ.
ಡಿಜೆ ಬರ್ತಾವು.
ಬೋಲ್ವೆ ಅಲಿಶನ ಕೋಸ ಡಿಜೆ. ಏ, ಸುಮ್ಮನೆ ಅದು ನಮ್ಮ
ಅಮ್ಮ ಇತ್ತಂದ್ರ ಅಮ್ಮ ಇದ್ರೆ ಹೇಳ್ತಿದ್ರಿ ಹಾಡ.
ಅಮ್ಮ ಅಮ್ಮ ಇದ್ರೆ ಮಸ್ತ್ ಹೇಳ್ತಿದ್ ಬಿಡ, ಅಮ್ಮ ಇದ್ರೆ ಮಸ್ತ್ ಹೇಳ್ತಿದ್ದೆ.
ಹಾ.
ಆಯ್ತು, ಈಗ ಪಟ ಪಟ ಮಾಡ್ರಿ ಈಗ.
ಜರ ಏನೇ.
ಈಗ ಏನ್ರಿಪ್ಪ ಅಂತ ಹೇಳಿದ್ರೆ ಅಲ್ಲಿ ಒಂದು ಏಳೆಂಟು ಮಂದಿ ಕೂಡಿ ಸುವಾಲೆ ಮಾಡಾಕತ್ತಾಳ್ರಿ. ಆಮ್ಯಾಗ ಇಲ್ಲೇನ್ರಿಪ್ಪ ಜೈರಾ ಅಂತ ಹೇಳಿದ್ರೆ ಇಲ್ಲಿ ಕುತ್ಕೊಂಡ ಕರಿಯಾಕತ್ತಾಳೆ.
ಕರೆಯತ್ತವ ತಿನ್ನತ್ತ ನೋಡ್ತೈತ ಆಕಿ.
ನನಗೂ ಅದು ಡೋಡ್ ಬರಾಕ್ತೈತಿ. ಆದ್ರೆ ನಸರಿನ ಇಲ್ಲೊಂದು ಏನು ಮಿಸ್ಟೇಕ್ ಐತಿ ಗೊತ್ತೇನ, ಇಲ್ಲಿ ಕುರ್ಮಾ ಪಲ್ಯ ಇಲ್ಲ. ಕುರ್ಮಾ ಪಲ್ಯ ಇದ್ರೆ ಜೈರಾನು ಬಿಡಕ್ಕೆಲ್ಲ ಅಷ್ಟು ಸುಲಭವಾಗಿ
ಏನಿತ್ತು ನೋಡ.
ಹಾ.
ಪಟ ಪಟ ಅಂತ ತಿನ್ನೋಕೆ. ಇಲ್ಲದ ನೋಡ್ರಿ ಸುವಾಲಿ.
ಪಾನಿ.
ಇವು ಹೆಂಗ್ರಿಪ್ಪ ನಮ್ಮ ಮುಸ್ಲಿಮ್ಸ್ ಸ್ಟೈಲ್ ಒಳಗೆ ಮದ್ವೆ ಒಳಗೆ ಅಂತ ಹೇಳಿದ್ರೆ ಇದು ಇಲ್ದ ಮದ್ವೆ ಆಗಂಗಿಲ್ರಿ. ಇದನ್ನ ಯಾವಾಗ ಮಾಡ್ತಾರಿಪ್ಪ ಅಂದ್ರೆ ಮದ್ವೆ ಇನ್ನು 4-5 ದಿನ ಆಯ್ತು ಅಂತ ಹೇಳಿದ್ರೆ ಅದ್ರ ಮುಂಚೆ ಇದನ್ನ ಮಾಡ್ತಾರ್ರಿ. ಈಗ ಹಂಗೆ ಜೈರ, ಈಗ ಎರಡು ಐಟಮ್ ಅಂತೂ ಆಗ್ಯಾವಲ್ಲ, ಈಗ ಕಡುಬು ಆಗ್ಯಾವು, ಕರ್ಚಿಕಾಯಿ ಆಗ್ಯಾವು, ಆಮ್ಯಾಗ ಇವು ಸುವಾಲಿ ಇವತ್ತೆ.
ಕರ್ಚಿಕಾಯಿ. ಹಾ, ಮತ್ತ ಹೋಳಿಗೆ ಅಂತ ಮಾಡ್ತಾರ ಸಜ್ಜ.
ಬುಡ್ಡಿ ಹೋಳಿಗೆ ಏನ? ಬುಡ್ಡ ಹೋಳಿಗೆ.
ಬುಡ್ಡಿ ಹೋಳಿಗೆ.
ಹಾಂ, ಬುಡ್ಡಿ ಹೋಳಿಗೆ, ಹಾಂ.
ಅದ ಪಾತೆ ಗಿಡಕ್ ಬೇಕದ್ ಮೇನ್ ಇಂಪಾರ್ಟೆಂಟ್ ಅದ. ಅರ್ಶಿನ ದಿವ್ಸ ಹಿರಿಯರಿಗೆ ಮಾಡ್ತಿರ್ತಾರಲ್ರಿ, ಅವಾಗ ಪಾತೆ ಇಡ್ತಾರ ಅದನ್ನ.
ಹೌದನ? ಹಾಂ, ರೈಟ್ ರೈಟ್. ಇನ್ನೂ ಅದನ್ನು ಮಾಡಿಲ್ಲ?
ಮಾಡಿಟ್ಟೇವಿ ಮಧ್ಯಾಹ್ನ.
ಮಾಡ್ರೇನ ಈಗ? ಆಯ್ತು.
ಈಗ ಇದು ಅಂದ ಆಮೇಲೆ ಬಡೆ ಅಂತ ಮಾಡ್ತಾರ ನಾಳೆ.
ಹ್ಞೂ, ಬಡಿಯ, ಹಾಂ. ಅದೊಂದು ಮಾಡಿಬಿಟ್ರೆ ಈಗ ಮದ್ವೆಕ್ಕಿಂತ ಮುಂಚೆ ಕಾರ್ಯಕ್ರಮಕ್ಕೆ ಬೇಕಾಗುವಂಥ ತಿನ್ನೋ ಉಣ್ಣೋ ವಸ್ತು ರೆಡಿ ಆದಂಗೆ.
ರೆಡಿ, ಹಾ.
ಈಗ ನೋಡ್ರಿ, ಇಷ್ಟು ಮಂದಿ ಕುತ್ಕೊಂಡು ಸುವಾಲೆ ಮಾಡಾಕತ್ತಾರೆ. ಆಮ್ಯಾಗ ಸುವಾಲೆ ಹೆಂಗೆ ಆಗ್ಯಾವು, ಹೆಂಗೆ ಟೇಸ್ಟಿ ಆಗ್ಯಾವ ಅಂತೇಳಿ ಟೇಸ್ಟ್ ಮಾಡಕ್ಕೆ ಇಲ್ಲಿ ಮುನ್ನ ಬಂದಾನೆ. ಮುನ್ನ, ಟೇಸ್ಟ್ ಹೆಂಗಾಗಪ್ಪ? ಚಲೋ ಆಗ್ಯಾವ? ಅಲ್ಲ, ಒಂದಕ್ಕೇನ್ರ ಅಕಸ್ಮಾತ್ ಒಂದಕ್ಕೇನ್ರ ಗೊತ್ತಾಗ್ಲಿಲ್ಲಪ್ಪ ಅಂತ ನಿನಗೆ ಒಂದು 10 15 ತಿನ್ನೆ. ಇರ್ಲಿ ತಿನ್ನಪ್ಪ, ಇರ್ಲಿ ತಿನ್ನ.
ಅವ ಎಷ್ಟು ಸುಳ್ಳದನ ಎಷ್ಟು ಕರೆ ಅದನ ಅನ್ನೋದು ಜನತೆ ಹೇಳ್ತೈತಿ. ಸಕ್ಕರೆ ಹೆಂಗೈತೆ ಅದ್ರೊಳಗೆ? ಸಕ್ಕರೆ ಹೂ ಅಂದೇಲ್ ಮತ್ತೆ. ಅದ್ರೊಳಗೆ ಉಪ್ಪು. ಸುಳ್ಳು ಎಲ್ಲ ಅದನ್ನ ಇದನ್ನ ಜೂಮ್ ಮಾಡಿ ತಗೋದನ್ನ ಏನ್ ತಿನ್ನತಾನ ಅನ್ನೋದು.
ಏ, ಇವ ತಿನ್ನಾಕತ್ತಿದ್ದು ಸುವಾಲಿ ಅಲ್ಲಿದೆ, ಸ್ವೀಟ್ ಇದೆ. ಏ ಹೋಗು, ಮನೆಗೆ ಹೋಗಿ ಸಾಕಿನ, ಮದುವೆಗೆ ಮಾಡಾಕತ್ತಿದ್ದವು.
ಅಲ್ಲ, ತಿನ್ನೋದಿರೋದ ಬೇರೆ, ಹೇಳೋದು ಬೇರೆ ಮಾಡತಾನ.
ಹಾಂ, ಇಲ್ಲಿ ಬಂತು ನೋಡಿ ಡಾರ್ಲಿಂಗ್ ಸುಮ್ಮನೆ. ಹಾಂ, ಇಲ್ಲಿ ಬಂತು ನೋಡಿ ನಮ್ಮ ಡಾರ್ಲಿಂಗ್, ಡಾರ್ಲಿಂಗ್, ಡಾರ್ಲಿಂಗ್. ಏ, ಆಕಿ ಕೆಲಸ ನೋಡಿಲ್ಲಿ, ಕೆಲಸ ಹೆಂಗೆ ಗೊತ್ತನೇ ಆಕಿ? ನೀವು ಚಲೋ ಚಲೋ ಮಾಡ್ತೀರಿ, ಆಕಿ ಎಲ್ಲ ಬಂದು ಕೆಡಿಸ್ತಾಳೆ.
ನಜ್ಮಾ, ನೀವು ಮದ್ವೆ ಬರ್ಬೇಕಂದ್ರೆ
ಹೀರಾ ಹೀರಾ ಹೀರಾ.
ನಮ್ಮ ಮಕ್ಳು ಅಷ್ಟ ಬರ್ರಿ, ನಿಮ್ಮ ಮಕ್ಕಳನ್ನೆಲ್ಲ ಚೆನ್ನಾಗಿ ಬರ್ರಿ.
ಸುಮ್ಮನೆ ಈಗ ಮಾಡಾಕತ್ ನೀವು ಸುವಾಲಿ ಕಮ್ಮಿ ಕಡಿಮೆ ಅಂದ್ರು 2 ತಾಸಿನ ಮ್ಯಾಗತ್ತೆ.
ಇನ್ನೂ ಒಂದ್ ತಾಸ್ ಕುಂತ್ ಮಾಡಿದ್ರು ಮುಗಿಯೋದಿಲ್ಲ ಅದು.
ಮುಗಿಯಂಗಿಲ್ಲ ಕರೆ. ಈಗ ಎಷ್ಟು ಮಾಡ್ರಿ ನೀವು? ಎಷ್ಟು 100 ಮಾಡ್ರಿ?
ಎಣ್ಸಿಲ್ರಿಪ್ಪ, ಅಲ್ಲಂದ್ರ ಒಂದ್ ಬುಟ್ಟಿ ತಿನ್ನತ್ರ ಒಳಗೆ.
ಹೌದನ?
ಪಪ್ಪ, ನೋಡಿಲ್ಲ, ನನ್ ರೌಂಡ್ ಆಗಕತ್ತೈತಿ.
ಓ ತಮನ್ನ, ತಮನ್ನ, ಏನ್ ತಮನ್ನ, ಚಂದಪ್ಪ ನಿಂದು ಶೇಮ್.
ಕಮ್ಮಿನಿ ಕುತ್ತಿ.
ತಮನ್ನ ಅಂದ ಶೇಮ್ ಚಂದಪ್ಪನ ಹೋಗ್ ಅಷ್ಟು ದುಂಡಾಗೈತಿ.
ಎಲ್ಲಿ ಚಂದಪ್ಪ ಆಗೈತೆ ನೋಡಿ, ಈಟ ಮಾಡ್ಯಾಳ ಈಟ.
ಇಟ ಇರ್ಲಿ, ಅದು ಚಂದಪ್ಪ ಅನ್ಬೇಕೆ ನಸರಿನ, ಅದು ಚಂದಪ್ಪ ಅನ್ಬೇಕೆ.
ಚಂದಪ್ಪ ಅಲ್ಲ, ಆಕಿನ ಮದ್ವೆಯಾಗ ಆಕಿನ ತಿಂತಾಳ ಬಂದು ಹೇಳತ್ತಾಳ ಅದನ್ನ. ನನ್ನ ಮದ್ವೆ ನಾನ ತಿಂತೇನೆ ಅನ್ನತ್ತಾಳ.
ಸುಮನ್ನ, ಪಟ ಪಟ ಮಾಡ್ರಿ. ಏ, ಏನ ತಮನ್ನ, ಏನ ತಮನ್ನ, ಏನಾತೆ? ಸುಮ್ಮನೆ ನೀವೆಲ್ಲ ಏನು ಮಾಡ್ತೀರಿ ಬಿಡೆ, ನಮ್ಮ ಆಶಾ ಮಾಡ್ತಾಳ ನೋಡೆ, ಪಟ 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 ಮಾಡ್ತಾ ಹಂಗಾಗಿ, ಹೌದೇನೆ?
ರಾಣಿ ಓದೆ.
ಹಾಂ, ಪಟ ಪಟ ಸುವಾಲಿ. ಆಮ್ಯಾಗ ನಾವು ಸಣ್ಣವರಿದ್ದಾಗ, ನಾವಂದ್ರೇನು, ನಾವು ಐದು ಮಂದಿ ಸಣ್ಣವರಿದ್ದಾಗ ನಮ್ಗೆ ಎಲ್ಲರಿಗೂ ಬೈಯಕ್ಕೆ ಹೋಗಿಕ್ಕಿ, ಹೋಗ್ಲಿ ಬಾಲಿ, ಹೋಗ್ಲಿ ಬಾಲಿ ಅಂತೇಳಿ. ಈಗ ನೀವು ನೋಡ್ಬೋದ್ರಿ ಕಾರ್ಟೂನ್ ಚಾನಲ್ ಒಳಗೆ ಆ ಸಣ್ಣ ಹುಡುಗಿ ಯಾರಿಪ್ಪ ಅಂತ ಹೇಳಿದ್ರೆ, ಇಲ್ಲ ನೋಡ್ರಿ, ದೊಡ್ಡ ಹುಡುಗಿ ಆಗ್ಯಾಳ ಈಕಿ ಈಗ. ಈಕಿ ನೋಡ್ರಿ, ಎಲ್ಲರಿಗೂ ಅನ್ನೋಕಿ.
ಇವಾಗ ನೋಡ್ರಿಪ್ಪ, ಎಲ್ಲ ಲಟ್ಸೋದು ಮುಗೀತ್ರಿ. ಸುವಾಲಿನ ಇಲ್ಲಿ ನಮ್ಮ ಅಕ್ಕಾರ ಇರ್ತಾವ, ಹುಡುಗರು ತಿಂತಾವ ಚಾದಪ್ಪ ಅದ, ಹೌದಿಲ್ಲ? ಒಂದಿಷ್ಟು ಎಕ್ಸ್ಟ್ರಾ ಇದ್ರೆ ಏನ ನಮ್ಮ ಮನೆಗೆ ನೋಡ್ತಿಲ್ಲ. ಎಲ್ಲ ಮಾಡತನ ಇನ್ನು ಆಲೂಗಡ್ಡೆ ಪಲ್ಯ ಮಾಡಿದ್ರೆ ಒಂದು ಡಬ್ಬಿ ಖಾಲಿ ಆಕತ್ತೆ ಇಷ್ಟೊತ್ತಿಗೆ. ಅಲ್ಲ, ನಾ ಹೇಳಕತ್ತೇನೆ, ಎಷ್ಟು ಮಾಡಿದ್ರೆ ಕಡಿಮೆನ. ಈಗ ಆತನಪ್ಪ ಎಲ್ಲ ಮಾಡೋದು, ನಾಳೆ ಮತ್ತೇನಿಲ್ಲ ಮಾಡೋದು. ಏನ ಇವು ಅದಾವ, ಬಡೆ ಬಡೆ ಮಾಡೋದವಲ್ಲ. ಮತ್ತೆ ಇನ್ನೂ ಏನೈತಪ್ಪ ಮಾಡೋದು? ಬಡೆ ಒಂದವದಿಲ್ಲ. ಹ್ಞೂ ಹ್ಞೂ ಆತು, ಎಲ್ಲ ಲಟ್ಸ ಅಂತ ಮುಗೀತ. ಇವು ಎರಡು ಡಬ್ಬಿ ತುಂಬಿದ್ವಲ್ಲ ಅಪ್ಪ, ನಾ ಹೋಗಿ ಬರ್ತಂತ. ಇವರು ಉಂಡ್ರು, ತಮ್ಮನ ಉಂಡ್ರು, ಎಲ್ಲಾರು ಉಂಡ್ರು. ಇವ ನಾ ಆಗಲೇ ಅವಲಕ್ಕಿ ಭಾಳ ತಿಂದಿನವ. ಹೋಗಿ ಬರ್ತಾನ, ಬೆಳಗ್ಗೆ ಬರ್ತಾನ. ಜೈರ ಬರ್ತೀನಿ ತಗೋ. ಏನವು ಅಲ್ವಾ? ಇಷ್ಟ ಆಗ್ಯಾವ ನಾವು.
ಮತ್ತೆ ಕಬಾಬ್ ಪೌಡರ್.
ನೋಡ್ತಾಳೆ, ಒಂದ ಒಂದ ತಿಂದು. ಇಷ್ಟ ಆಗಿಲ್ಲೋಳ, ಚಲೋ ಆಗ್ಯಾವ. ಬರಲ್ಲ ಜರ, ಹೋಗಿ ಬರ್ತಾವ.